एन ए कड़ा स्वागत संगीता कुमार ో నమ్మ బాల భాగ్య బందో సుఖికాలికి నమ్మ బాల భాగ్యో ధన్యద రాశీయ ఎల్డే జా ధాన్యద రాశి ఎల్డే జాగ్రత్త సుఖికాల జిక్కి बाडी गली भाग्य संधि तो मरनिनरा 600 रुपया जटी 600 मनोपते 600 मनोपते और कहीं से 600 रुपया जटी लास्ट वाला 300

ಈಗ ಹೋದ ವರ್ಷ ರಾ ಮೆಟಲ್ ಖರೀದಿ ಮಾಡ್ತಿದ್ರಲ್ಲ ಅದು ರೇಟ್ ಎಷ್ಟೈತಿ ಈಗಿರೀ ಈಗ ರೇಟ್ ಎಷ್ಟು ಏನಂತಾರೆ ಕಸ್ಟಮರ್ಸ್ ಹೋದ್ ಸಲ ರೇಟ್ ಎಷ್ಟಿತ್ತು ಇಲ್ಲ ಹಬ್ಬ ಇದಿಲ್ಲ ಯಾರ್ ರೀತಿ ಆಚರಣೆ ಬರ್ತು ಆಚರಣೆ ಬಾರ ಅಂದ್ರ ಪೂಜೆ ಮಾಡುದ್ರಿ ಈ ಸರ ಜಾಸ್ತಿ ಆಗೇತಿ ರೇಟ್ ಆದ್ರೂನು ಸಂಪ್ರದಾಯ ಎಲ್ಲ ಬಿಡಾಕ್ ಬರಂಗಿಲ್ಲ ತಗೊಂಡ್ ಹೋಗೇ ಅದು ಒಂದ್ ನಮ್ದು ಪದ್ಧತಿ ಐತಿ ಪೂಜೆ ಮಾಡೇಬೇಕು ರೇಟ್ ಜಾಸ್ತಿ ಆದ್ರೂ ಏನು ಮಾಡಕ್ಕಾಗಲ್ಲ ಅಲ್ಲ ತಗೊಂಡ್ ಹೋಗಿ ಪೂಜೆ ಮಾಡೇಬೇಕು ಪ್ರತಿ ವರ್ಷಕ್ಕಿಂತ ಈ ರೀತಿ ಈ ವರ್ಷ ಜಾಸ್ತಿ ಇದ್ರೆ ಅಷ್ಟೇ ಬೆಲೆ ಬೆಲೆ ರೇಟ್ ಜಾಸ್ತಿ ಆಗಿದೆ ರೇಟ್ ಜಾಸ್ತಿ ಆಗಿದೆ ಅಂತ ಬಿಡಕ್ಕಾಗುತ್ತಾ ಇಲ್ಲ ಅಲ್ಲ ತಗೊಂಡೋಗ್ಬಿಟ್ಟು ಪೂಜೆ ಮಾಡೇಬೇಕಲ್ಲ ನಂದು ನಿಖಿತಾ ಅಂತ మొత్తు మొత్త మరదంత పె కంత కంతి కదే బే అంగళ తుంగి పొడవ పడిద చందోడి బైర తుండి కొడువ